ಇದು ಎಜುಕೇಶನ್ ಇದರಲ್ಲಿ ಇವಾಗ ಕೊಡ್ರಿ ನನಗೆ ಲೆಟ್ರು. ಹತ್ತು ಸಾವಿರ ರೂಪಾಯಿ ಟಿ ಸಿ ಕಟ್ಟಿಲ್ಲ ಅಂದ್ರೆ ಹತ್ತು ಸಾವಿರ ರೂಪಾಯಿ ಫೈನ್ ಕಟ್ಟಬೇಕಪ್ಪ ಅಂತ ನಿಮ್ಮ ಸ್ಕೂಲ್ ನಿಮ್ಮ ಸ್ಕೂಲ್ ಕಡೆಯಿಂದ ಲೆಟ್ರು ಕೊಡಿ. ಏನು ಬೇಜವಾಬ್ದಾರಿ ಆನ್ಸರ್ ಮಾಡ್ತೀರಾ ನೀವು? ಇಂಟಿಮೇಟ್ ಮಾಡೋದಂತೆ, ಹತ್ತು ಸಾವಿರ ರೂಪಾಯಿ ಕಟ್ಟಿಲ್ಲ ಅಂತ ಅದಕ್ಕೆ ಹತ್ತು ಸಾವಿರ ರೂಪಾಯಿ ಕೊಡ್ಬೇಕಂತ ಸ್ಕೂಲ್ಗೆ ಅಡ್ಮಿಷನ್ ಮಾಡಿಲ್ಲ ಅಂತ. ಪ್ರಿನ್ಸಿಪಾಲ್ನ ಮೀಟ್ ಮಾಡ್ತಿಲ್ಲ, ಅದು ಪ್ರಾವಿಷನ್ ಇಲ್ಲ ಅಂತೀರಾ ನೀವು ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್.
ಅಲ್ಲ, ಆಕ್ಚುಲಿ ನಮ್ ನಮ್ಗಳನ್ನ ವಿಡಿಯೋ ಮಾಡ್ಕೊಳಕ್ಕೆ ಯಾರು
ಮ್ಯಾಮ್, ಮ್ಯಾನೇಜ್ಮೆಂಟ್ ಸ್ಕೂಲ್ ಅಲ್ವಾ?
ಇಲ್ಲ, ಮೊನ್ನೆ ಅವ್ರು ಹಂಗೆ ಮಾತಾಡಿದ್ದಾರೆ ಮೇಡಮ್.
ನಿಮ್ಮ ಸ್ಕೂಲ್ ತಾನೇ ಇವಾಗ ಅಮೌಂಟ್ ಯಾರ ಹತ್ರ ಕಟ್ಟಿಸ್ಕೊಳ್ತಾ ಇದ್ದೀರಾ?
ಎಷ್ಟು ಕೆಟ್ಟದಾಗಿ ಮಾತಾಡಿದ್ದಾರೆ ಗೊತ್ತವರು?
ಅಲ್ಲ, ನೀವು ನಮ್ ಹೇಗ್ ಮಾಡ್ತಾ ಇದ್ದೀರಾ?
ಅಲ್ಲಲ್ಲ, ಅವ್ರು ಎಷ್ಟು ಕೆಟ್ಟದಾಗಿ ಮಾತಾಡ
ಏನಕ್ಕೆ ಮಾಡಬಾರ್ದು?
Have you have any permission to do the video?
ಆಯ್ತು, ಏನಕ್ಕೆ ಪರ್ಮಿಷನ್ ಇಲ್ಲ
Permission ಎಲ್ಲ ನೀವು ಮಾತಾಡಿದ್ರು.
ಒಂದ್ ನಿಮಿಷ, ನೀವು ಮಾಡಿ.
ಮಾಡೋದಕ್ಕೆ?
ನೀವು ಸ್ಕೂಲ್ ಮೇಲೆ ಏನಾದ್ರು ನಮ್
ಹಾಂ, ಹೌದು.
ಸ್ಕೂಲ್
ನಮ್ಮ ನಾವ್
ನೀವು ಸ್ಕೂಲ್ ಸ್ಕೂಲ್ ನೀವು ಸ್ಕೂಲ್ ಮಾಡಿರ್ತಾನೆ, ಎಜುಕೇಶನ್ ಎಕ್ಸಿಕ್ಯೂಟಿವ್ ಮಾಡಿರ್ತಾನೆ ಸ್ಕೂಲಲ್ಲಿ ನೀವು.
ಅವ್ರು ಮೊನ್ನೆ ಮಾತಾಡಿದ್ರಲ್ಲ. ನಾವು ಆ್ಯಕ್ಚುಲಿ ನಾವು ಬಂದಿದ್ದು ಪ್ರಿನ್ಸಿಪಲ್ ಮೀಟ್ ಮಾಡಿಸಿ ಅಂತ ಹೇಳಿದರೆ ಆಗಲ್ಲ ಅಂದ್ರಿ.
ನಮ್ನ ನಮ್ನ ವಿಡಿಯೋ ಮಾಡಕ್ ನೀವು ಇದಿಲ್ಲ.
ಅಲ್ಲಲ್ಲ,
ಯಾರಾದ್ರೂ ಕೊಟ್ಟಿದಾರ ಅಥಾರಿಟಿ?
ಯಾರು ಏನಕ್ಕೆ ಅಥಾರಿಟಿ ಕೊಡಬೇಕು ಮ್ಯಾಮ್?
ನಮ್ನ ಯಾಕೆ ಮಾಡ್ತಾ ಇದ್ದೀರಾ?
ನಮ್ಮ ಸ್ಕೂಲ್ ನಮ್ಮ ಸ್ಕೂಲ್ ಟಿ ಸಿ, ನಮ್ಮ ಹುಡುಗನ ಟಿ ಸಿ ಇದೆಯಲ್ಲ ನಮ್ಮ ಮಗುದು.
ನೀವೇ ಮಾತಾಡಬೇಕಲ್ಲ.
ಅಲ್ಲಿ ಸ್ಕೂಲ್ ಮಾಡ್ಕೊಡಿ.
ಸ್ಕೂಲ್ದಲ್ಲ, ಸ್ಕೂಲ್ದೇ ಮಾಡ್ತಾಯಿರೋದು ಹೊರಗಡೆ.
ಸ್ಕೂಲ್ ಈಗ ಸ್ಕೂಲ್ ಮಾಡಿಲ್ಲ, ಸ್ಕೂಲ್ ಬಿಲ್ಡಿಂಗ್ ತಾನೆ. ನಿಮ್ಮ ಬಿಲ್ಡಿಂಗ್ ಏನು ಮಾಡ್ತಾ ಇಲ್ವಲ್ಲ?
ಅವ್ರದ್ದು
ಏ ಜಗಳ ಆಡ್ಬೇಡಿ ಸರ್, ಜಗಳ ಆಡ್ಬೇಡಿ.
ಒಂದು ನಿಮಿಷ ಮ್ಯಾಮ್, ಎಂತ ಗಲಾಟೆ ಮಾಡಬಾರ್ದು? ಎಂತಕ್ಕೆ ಹತ್ತು ಸಾವಿರ ರೂಪಾಯಿ ಕಟ್ಟಬೇಕು? ನನಗೆ ಅದನ್ನ ರೂಲ್ಸ್ ಹೇಳಿ ಫಸ್ಟು.
ಒಂದ್ ನಿಮಿಷ ಕರೆಸ್ತೀನಿ.
ಯಾವ ಎಜುಕೇಶನಲ್ ರೂಲ್ಸ್ ಇದೆ ಟಿ ಸಿ ತಗೊಳ್ಳೋದಕ್ಕೆ ಹತ್ತು ಸಾವಿರ ರೂಪಾಯಿ ಕಟ್ಟಬೇಕು ಅಂತ? ಏನು ಗೊತ್ತಿಲ್ಲ ಅವ್ರನ್ನ ಕುರಿ ಮಾಡ್ಬೇಕು ಅಂತ ಬಿಸ್ನೆಸ್ ಮಾಡ್ತಾ ಇದ್ದೀರಾ ನೀವು? ಈಗ ಪಕ್ಕದಲ್ಲಿ ಹೋಗ್ಬಿಟ್ಟು ಕಂಪ್ಲೇಂಟ್ ಮಾಡ್ತೀನಿ ನಿಮ್ಮ ಮೇಲೆ.
ಅದೇ ನ್ಯೂಸಲ್ಲೆಲ್ಲ ಆಗಿದೆ ನಿನ್ನೆ.
ಇದು ಇಲ್ಲಿಗೆ ಬಿಡಲ್ಲ, ನೀವು ಆಫೀಸ್ಗೂ ಕಂಪ್ಲೇಂಟ್ ಮಾಡ್ತೀನಿ. ಏನು ನಿಮ್ಮ ಸ್ಕೂಲ್, ಏನು ನಿಮ್ಮ ಸ್ಕೂಲಲ್ಲಿ ಯಾವ ರೂಲ್ಸ್ ಮ್ಯಾಮ್ ಇದು?
ಸರಿ ಸರಿ, ಕಂಪ್ಲೇಂಟ್ ಮಾಡ್ಬಿಟ್ಟು ಹೋಗಿ ಸರ್.
ಕಂಪ್ಲೇಂಟ್ ಮಾಡ್ತೀನಿ ಮತ್ತೆ ನಿಮ್ಮ ಪ್ರಿನ್ಸಿಪಾಲ್ ಹತ್ರ ಮಾತಾಡ್ಬಿಟ್ಟು ಕಂಪ್ಲೇಂಟ್ ಮಾಡ್ತೀನಿ.
ಬೇಕಾಗಿ
ನಿಮ್ಮ principal, management hundred percent complaint ಮಾಡೋದು ಫಿಕ್ಸ್ ನಿಮ್ಮ ಸ್ಕೂಲ್ ಮೇಲೆ. ಬಿ ಒ ಆಫೀಸಲ್ಲಿ ಹೋಗಿ.
ಮಾಡೋದು. ಓಕೆ ಸರ್.
ಏನು ಎಲ್ಲಿದೆ ನಿಮ್ಮ ಪ್ರಿನ್ಸಿಪಾಲ್ ಮೀಟ್ ಮಾಡ್ಬೇಕಂದ್ರೆ ಎಲ್ಲ ಬೇಕು ನಾವು?
ಸರ್, ಎಲ್ಲ ಬ್ಯುಸಿ ಇದ್ದಾರೆ.
ಏನು
ಇಂಡಿಪೆಂಡೆನ್ಸ್ ಡೇ ಪರ್ಪಸ್ ಎಲ್ಲರೂ ಬ್ಯುಸಿ ಇದ್ದಾರೆ.
ಇಂಡಿಪೆಂಡೆನ್ಸ್ ಡೇ ಪ್ರಿನ್ಸಿಪಾಲ್ ಏನು ಬಿಸಿ ಇರ್ತಾರೆ madam?
ಮೂರುವರೆ ಟೈಮ್.
P T sir busy ಇರ್ತಾರೆ, ಕ್ಲಾಸಲ್ಲಿ ಟೀಚರ್ಸ್ ಬಿಸಿ ಇರ್ತಾರೆ. ಯಾವ ಸ್ಕೂಲಲ್ಲಿ ಪ್ರಿನ್ಸಿಪಾಲ್ ಬಿಸಿ ಇರ್ತಾರೆ ಹೇಳಿ
ಇದು ಸ್ಕೂಲು, ಮಕ್ಕಳು ಸ್ಕೂಲ್
ಮ್ಯಾಮ್? ನಾನು ಸ್ಕೂಲ್ ಅಂತಾನೆ ಮಾತಾಡ್ತಾ ಇರೋದು.
ನಿಧಾನಕ್ಕೆ ಮಾತಾಡಿ ನೀವು.
ಏನು ಇದಕ್ಕಿಂತ ಮೆತ್ತಗೆ ಏನು ಮಾತಾಡ್ಬೇಕು ನಿಮ್ಮ ಹತ್ರ?
ನೀವು ಏನಕ್ಕೆ ನೋಡಿ, ಮೇಲೆ ಬರ್ತಾರೆ.
ಏನು ಇದು? ಏನು ಮ್ಯಾಮ್, ನಿಮ್ಮ ಪ್ರಿನ್ಸಿಪಲ್, ನಾನು ನಿಮ್ಮ ಹತ್ರ ಬಂದಿಲ್ಲ ಮ್ಯಾಮ್, ನಾನು ಬಂದ್ರೆ ಡೆಸ್ಕ್ ಹತ್ರ.
ಅಲ್ಲಿ ಕುತ್ಕೊಳ್ಳಿ ಸರ್. ಹತ್ರ ಬರಬೇಡಿ, ಅಲ್ಲಿ ಕುತ್ಕೊಳ್ಳಿ. ಹತ್ರ ಪ್ಲೀಸ್.
ಕವಿತಾ, No talk,
okay ಸರ್,
ಅಲ್ಲ,
don't talk.
ಹಿಂಗೆ ಹಾಕಿ ಸರ್, ಹಾಕ್ರಿ, ಹೇಳ್ತೀನಿ.
ಕುತ್ಕೊಳ್ಳಿ ಅಂತ.
ಯಾಕಂದ್ರೆ
ಅಲ್ಲ, ಒಂದು ಐದು ನಿಮಿಷ ಕೂತ್ಕೊಳ್ಳಿ, ಕರೀತೀವಿ ಅಂತ ಹೇಳಿ.
ಅವ್ರು ಫಸ್ಟ್ ಏನಂದ್ರು, ಪ್ರಿನ್ಸಿಪಲ್ ನಾನು ಮೀಟ್ ಮಾಡೋದಕ್ಕಾಗಲ್ಲ ಅಂದ್ರು.
ಕರೀರಿ.
ಟೆನ್ ತೌಸಂಡ್ ರುಪೀಸ್ ಕಟ್ಟಬೇಕು ಮೆಸೇಜ್ ಕಳಿಸಿದ್ರೆ ಅಂತಾರಲ್ಲ, ಯಾವ ಸ್ಕೂಲ್ ರೂಲ್ ಇದೆ ಇದು? ಯಾವ ಎಜುಕೇಶನಲ್ ರೂಲ್ನಲ್ಲಿ ಇದೆ ಇದು? ಓಕೆ ಓಕೆ ನೋಡಿ, ಹಂಗೆ ಹಿಡ್ಕೊಂಡ್ರೆ ಏನಾದ್ರು ಕ್ವಶನ್ ಕೇಳಿದ್ರೆ ಹೆಂಗೆ ಹೋಗ್ತಾರೆ ಅಂತ ತೋರ್ಸೋಣ. ಯಾವ ಸ್ಕೂಲಲ್ಲಿ ಹತ್ತು ಸಾವಿರ ರೂಪಾಯಿ ಪೇ ಮಾಡಬೇಕು?
ಸರ್, ನೀವು ನಾನು ಏನಾದ್ರು ವಿಡಿಯೋ ನೋಡಿದ್ರೆ ನಾನು
ಹಾಂ ಹಾಂ ಆಯ್ತು ಆಯ್ತು, ನೋಡ್ರಿ ಏನು ಮಾಡ್ತೀರಾ?
ಏನು ಕೈಯೆಲ್ಲ ತೋರಿಸ್ತೀರಾ? ಮಾತಾಡಿ ಮಾತಾಡಿ.
ನಾನು ಸ್ಟೇಷನ್ಗೆ ಫೋನ್ ಮಾಡ್ತೀನಿ, ನಾನು ಕಂಪ್ಲೇಂಟ್ ಕೊಡ್ತೀನಿ. ನೋಡ್ರಿ, ನೋಡಿ ಸರ್,
ಏನ್ ಮಾಡ್ತಾರೆ
ಹಾಂ.
ನೋಡಿ ಮೇಡಮ್, ನೋಡಿ ನೋಡಿ, ಯಾರು ಮಾಡ್ತಾ ಇದ್ದಾರೆ ಅರ್ಥ ಮಾಡ್ಕೊಳ್ಳಿ. ಕೇಂಬ್ರಿಡ್ಜ್ ಸ್ಕೂಲ್, ಶಂಕರ್ ಮಾಡ್ತಾರೆ ಯೂನಿವರ್ಸಲ್ ಸ್ಕೂಲ್ ಪಕ್ಕ. ಸೊ ನಮ್ಮ ಸ್ನೇಹಿತರು ಮಗುನ ಬೇರೆ ಸ್ಕೂಲ್ಗೆ ಅಡ್ಮಿಷನ್ ಮಾಡಿದ್ರು, ಸ್ಕೂಲಲ್ಲಿ ಜಾಸ್ತಿ ಅಂದ್ಬಿಟ್ಟು.
ಸರ್?
ಸೊ ಟಿ ಸಿನ ಕೇಳಿರೋದಕ್ಕೆ ಟಿ ಸಿ ತಗೊಳ್ಳೋದಕ್ಕೆ ಹತ್ತು ಸಾವಿರ ರೂಪಾಯಿ ನಾವು ಫೈನ್ ಕಟ್ಟಬೇಕಂತೆ. ನಿಮ್ಮ ಮೇಡಮ್ ಹೇಳ್ತಾರೆ, ನಿಮಗೆ ಮೆಸೇಜ್ ಕಳಿಸಿದ್ದೀವಿ, ನಿಮ್ಮ ಮೆಸೇಜ್ ನೀವು ರಿಪ್ಲೈ ಕೊಟ್ಟರೆ that's why ನೀವು ಹತ್ತು ಸಾವಿರ ರೂಪಾಯಿ ಪೇಮೆಂಟ್ ಮಾಡಬೇಕು ಅಂತ. ಇಲ್ಲಿ ಕುಂತಿರೋರು ಹೇಳ್ತಾರೆ, ಇವಾಗ ಇದು ರಿಸೆಪ್ಷನ್ ಡೆಸ್ಕ್, ಯಾರೇ ಬಂದ್ರು ಇಲ್ಲೇ ಭೇಟಿ ಮಾಡಬೇಕು, ಅದಕ್ಕೋಸ್ಕರ ತಾನೇ ಇದು ರಿಸೆಪ್ಷನ್ ಡೆಸ್ಕ್ ಅಂತ ಸ್ಕೂಲಲ್ಲಿ ಓಪನ್ ಮಾಡೋದು.
ಸರ್,
ಇವ್ರು ಯಾರ್ದು ವಿಡಿಯೋ ಮಾಡಬಾರ್ದಂತೆ. ಇಂಡಿಪೆಂಡೆನ್ಸ್ ಡೇ ಅಂತ ಎಲ್ಲ ಬಿಸಿ ಇದ್ದಾರಂತೆ. ನಮ್ಮ ಮಗು ಸ್ಕೂಲ್ ನೋಡ್ರಿ ನೋಡ್ರಿ, ಇದು ಇಪ್ಪತ್ತೈದು ಹತ್ತೊಂಬತ್ತನೇ ತಾರೀಕು ಐದನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ನ್ಯೂ ಕ್ಯಾಂಬ್ರಿಡ್ಜ್ ಸ್ಕೂಲ್ಗೆ ನಾವು ಕಳಿಸಿರೋದು.
ಸರ್, ಪ್ಲೀಸ್ ಕುತ್ಕೊಳ್ಳಿ.
ಇವತ್ತು ಡೇಟ್ ಬಂದ್ಬಿಟ್ಟು ಹನ್ನೊಂದನೇ ತಾರೀಕು ಏಳನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದು, ಎರಡು ತಿಂಗಳಾಗಿದೆ. ಇನ್ನು ಎಂಟು ದಿವಸ ಹೋದ್ರೆ. ಸೊ ಇವ್ರು ಹೇಳ್ತಾರೆ, ಸೊ ಹತ್ತು ಸಾವಿರ ರೂಪಾಯಿ ಫೈನ್ ಕಟ್ಟಬೇಕಂತೆ ಐದನೇ ಕ್ಲಾಸ್ ಮಗುಗೆ. ಯಾವ ಯಾವ ಸ್ಕೂಲ್ ಎಜುಕೇಶನಲ್ ಬುಕ್ ರೂಲಲ್ಲಿ ಇದೆ ಇದು?
ಹೇಳಿ ಸರ್.
ಮ್ಯಾಮ್, ಇವಾಗ ನಮ್ಮ ಬ್ರದರ್ ಮಗಳು ಏಂತಕ್ ಮಾಡಂಗಿಲ್ಲ, ವಿಡಿಯೋ ಮಾಡಂಗಿಲ್ಲ ಅಂತ ಯಾರು
ಹೇಳ್ದಲೆ ವಿಡಿಯೋ ಮಾಡ್ಕೊಂಡು
Of course you are not supposed to take a video without permission.
ಹೇಳಿದ್ರು? ಏನ್?